ಖಂಡಿತವಾಗ್ಲು. ಯಾಕೆಂದರೆ ನೋಡಿ, ನಾವು 89-90ಯಿಂದಾನು ಕಾರ್ಪೊರೇಟರ್ ಆಗಿ ಬಂದಿದ್ದು. ಅವತ್ತಿನ ದಿನಗಳಲ್ಲಿ BJP ಅಷ್ಟು ಪ್ರಬಲವಾಗಿರಲಿಲ್ಲ ನಿಜ. ನಾವುಗಳು ಎಲ್ಲ ಕಡೆ ಇಲ್ಲಿ ಕ್ಯಾಂಡಿಡೇಟ್ ಇಲ್ಲದೆ ಬೇರೆ ಕಡೆ ಕೆಲಸ ಮಾಡೋದು, ಅಲ್ಲೋಗಿ ನಮ್ಮ ಪಾರ್ಟಿ ಕೆಲಸ ಮಾಡೋದು, ಇವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಆಮೇಲೆ ಶ್ವೇತಾದ್ರಿ ಅವ್ರನ್ನ BJP ಪ್ರಾರಂಭ ಆದಾಗ ಶ್ವೇತಾದ್ರಿ ಅವ್ರನ್ನ ನಮಗೆ ಕ್ಯಾಂಡಿಡೇಟ್ ಹಾಕ್ಕೊಟ್ರು. ಆವಾಗ ನಾನು ಇಲ್ಲಿ ವಾರ್ಡಿನ ಅಧ್ಯಕ್ಷ ಆಗಿದ್ದೆ. ಶ್ವೇತಾದ್ರಿ ಅವ್ರಿಗೆ ನಾವು ಕೆಲಸ ಮಾಡಿದ್ವಿ. ಅದು first time in India BJP contest ಮಾಡಿದ್ದು ಬೆಂಗಳೂರಿನಲ್ಲೇ, ಅದು ಬಸವನಗುಡಿನಲ್ಲಿ. ಅವತ್ತಿನ ದಿವಸದ ಕಾಲದಿಂದ ನಾವು ಡೆವಲಪ್ ಮಾಡ್ಕೊಂಡು ಬಂದ್ವಿ. ಶ್ವೇತಾದ್ರಿ ಅವ್ರ ಪಾಪ 2 ಸಾರಿ ಕಂಟೆಸ್ಟ್ ಮಾಡಿದ್ರು. ಒಂದು ಸಾರಿ ಅಂತೂ ನ್ಯಾರೋ ಮಾರ್ಜಿನಲ್ಲೇ ಸೋತ್ವಿ ನಾವು BJP. ಇರಲಿ, ಆದರೂ ಇಲ್ಲಿ BJP ಪ್ರಬಲ ಆಯಿತು. ಅದಾದ ನಂತರ ನಮಗೆ ನಮ್ಮ HN ನಂಜೇಗೌಡರನ್ನ ತೊಗೊಂಬಂದು ಕೊಟ್ಟರು ಕ್ಯಾಂಡಿಡೇಟ್ ಆಗಿ. ನಾವು ಅವಾಗ ಕೇಳಿದ್ವಿ, ನಮ್ಗಳಿಗೂ ಒಂದು ಅವಕಾಶ ಕೊಡಿ, ನಾವುಗಳು ಪಾರ್ಟಿಲಿ ಸೇವೆ ಮಾಡಿದ್ದೀವಿ ಅಂತ ಹೇಳಿದಾಗ ನಮ್ಮ ಪಕ್ಷದಲ್ಲಿ ಏನಾಯಿತು, ಪಾರ್ಟಿನಲ್ಲಿ BJPನಲ್ಲಿ ಇಲ್ಲ ಪಾರ್ಟಿ ಬೆಳಿಬೇಕು, ನೀವೆಲ್ಲ ಸ್ಯಾಕ್ರಿಫೈಸ್ ಮಾಡಿ, ನಮಗೆ ದೊಡ್ಡ ದೊಡ್ಡ ನಾಯಕರು BJPಗೆ ಬರ್ತಾ ಇದ್ದಾರೆ, ಅವ್ರನ್ನ ನಾವು ತಗೊಂಡು ಪಾರ್ಟಿಲಿ ಬೆಳ್ಸೋಕೆ ಅನುಕೂಲ ಆಗುತ್ತೆ ಅಂತ. ನಾವು ಅವರೊಬ್ಬರು ನೀರಾವರಿ ತಜ್ಞ, ಒಳ್ಳೆ ವ್ಯಕ್ತಿ ಇರಲಿ ಅಂದ್ಬಿಟ್ಟು ನಾವು HN ನಂಜೇಗೌಡರು ಕೆಲಸ ಮಾಡಿದ್ವಿ. HN ನಂಜೇಗೌಡರು ಆಮೇಲೆ ಪಾರ್ಟಿ ಬಿಟ್ಟು ಹೋದ್ರು, ಅದಾಯಿತು. ಆಮೇಲೆ ಸುಬ್ಬಾರೆಡ್ಡಿ ಅವರು ಕೊಟ್ಟರು. ಸುಬ್ಬಾರೆಡ್ಡಿ ಅವ್ರ ಕಾಲದಲ್ಲೂ ಕೇಳಿದ್ವಿ, ನೀವು ಯಾಕೆ ಹೊರಗಡೆಯಿಂದ ತೊಗೊಂಬಂದು ಹಾಕ್ತೀರಾ, ನಮ್ಮಲ್ಲೇ ನಾವುಗಳೆಲ್ಲ ಇಲ್ವ, ನಮಗೆ ಕೊಡಿ ಅಂತ ನಮ್ಮ ಸ್ನೇಹಿತರುಗಳೆಲ್ಲ ಕೇಳಿದ್ವಿ. ಆಗಲೂ ಸಹಿತ ಸುಬ್ಬಾರೆಡ್ಡಿ ಏನೋ ಒಂದು ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅಂದ್ಬಿಟ್ಟು ಅವ್ರಿಗೆ ತಂದು ಇಲ್ಲಿ ನಮ್ಮ ಇದು ಮಾಡಿದ್ರು. ಆವಾಗಲೂ ಎಷ್ಟೋ ಕಷ್ಟ ಬಿದ್ದು ಇಲ್ಲಿ ಗೆದ್ವಿ. ನೆಕ್ಸ್ಟ್ ಟೈಮು ಏನಾಯಿತು, ನಮ್ಮ ಕೈ ಬಿಟ್ಟೋಡಾಯ್ತು ಇದು ಬಸವನಗುಡಿ. ಆವಾಗ ಕಾಂಗ್ರೆಸ್ ಗೆಲ್ತಿಲ್ಲಿ, ಆ ಚಂದ್ರಶೇಖರ್ ಗೆದ್ರು ಅವಾಗ. ಅದಾದ ನಂತರ ನಾವು ಭಾಳನೇ ಬಿಡಿ ಕೇಳಬಾರ್ದೆಲ್ಲ ಕೇಳಿ ಎಲ್ಲರ ಹತ್ರನೂ ಕಾಲಕ್ಕೆ ಬಿದ್ವಿ. ಈ ಸಾರಿ ನಮ್ಗೆ ಚಾನ್ಸ್ ಕೊಡಿ, ಇಲ್ಲಿ ನಾವು 3 ಟೈಮ್ ಕಾರ್ಪೊರೇಟರ್ ಆಗಿದ್ದೀವಿ, ಜನಮನ್ನಣೆ ಗಳಿಸಿದ್ದೀವಿ, ಆಮೇಲೆ ಎಲ್ಲರಿಗೂ ಬಡಾವಣೆಯಲ್ಲಿ ಕಟ್ಟೆ ಸತ್ಯ ಅಂದ್ರೆ ಏನು ಅಂತ ಗೊತ್ತಿದೆ, ನೀವು ಕೊಟ್ಟರೆ ನಾವು ಖಂಡಿತವಾಗ್ಲೂ ಇಲ್ಲಿ ಜಯಗಳಿಸ್ಬೋದು, ಕೊಡಿ ಅಂತ. ಅವಾಗಲೂ ಆಯಿತು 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 ಅಂದ್ಕೊಂಡು ಕಡೆಗೆ ಬಂದಾಗ ನಮ್ಗೆ ಅವಾಗಲೂ ನಮ್ಮನ್ನು ಕೈ ಬಿಟ್ಟರು. ನಾವು ಪಕ್ಷ ಪಾರ್ಟಿ ಅಂದ್ಕೊಂಡು ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ವಿ ಶಾಸಕ ಸ್ಥಾನಕ್ಕೆ. MP election ಅವೆಲ್ಲ ಬಿಡಿ, MLC ಎಲೆಕ್ಷನ್ಲಿ ಹೇಳೋದೇ ಬೇಡ, ಅಷ್ಟು ಕಷ್ಟ ಬಿದ್ದು ಕೆಲಸ ಮಾಡಿದ್ದೀವಿ ಇಲ್ಲಿ ಪಾರ್ಟಿ ಡೆವಲಪ್ ಮಾಡ್ಬೇಕಾರೆ. ಈಗ ಮತ್ತೆ ಚುನಾವಣೆ ಬಂದಿದೆ. ನಾವು ಹೋದ ಬಾರಿನೂ ಕೇಳಿದ್ವಿ, ಅದಕ್ಕೆ ಏನು ಅಂತ ಇದು ಬರಲಿಲ್ಲ. ನಾನು ಈ ಸರಿ ಮೇಯರು ಆಗಿದ್ದೆ, ಬೆಂಗಳೂರಿನಲ್ಲಿ ನಗರಕ್ಕೇನೆ ಒಂಥರ ಚಿರಪರಿಚಿತ ಆಗಿದ್ದೀನಿ, ಎಲ್ಲರಿಗೂ ಗೊತ್ತಿದೆ, ಚಿರಪರಿಚಿತ ವ್ಯಕ್ತಿ ಸತ್ಯ ಕೆಲಸ ಮಾಡ್ತಾ ಇದ್ದಾನೆ, ಮಾಡಿದ್ರು, ಮುಂದೆನೂ ಮಾಡ್ಬೋದು, ಇವ್ರ ಕೈಲಿ ನಾವು ಕೆಲಸ ಮಾಡಿಸ್ಕೋಬೋದು ಅಂತ ಒಂದು ಎಲ್ಲರೂ ಮನಸ್ಸಲ್ಲೂ ಇದೆ. ಆದ್ದರಿಂದ ನಾನು ಈ ಬಾರಿ ಶತಾಯುಗತಾಯು ಪ್ರಯತ್ನ ಮಾಡೇ ಮಾಡ್ತೀನಿ. ನಂಗೆ MLA ಸ್ಥಾನ ಕೊಡಿ, ಶಾಸಕ ಸ್ಥಾನ ಕೊಡಿ, ಬಸವನಗುಡಿನಲ್ಲಿ ಮತ್ತೊಮ್ಮೆ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಹಾಗೂ ಬೆಂಗಳೂರಿಗೂ ಒಂದು ಒಳ್ಳೆ ಹೆಸರು ತರಕ್ಕೆ ಅನುಕೂಲ ಆಗುತ್ತೆ, ಪಾರ್ಟಿಗೂ ಒಂದು ಒಳ್ಳೆ ಹೆಸರು ತರಕ್ಕೆ ಅನುಕೂಲ ಆಗುತ್ತೆ. ಅದನ್ನ ನಮ್ಗೆ ಕೊಡಿ ಅಂತ ನಾನು ಒತ್ತಾಯ ಮಾಡೇ ಮಾಡ್ತೀವಿ ಎಲ್ಲರೂ. ಇದು ಈ ಸಾರಿ ಒಂದು, ಯಾಕೆಂದರೆ ಒಂದು do or die ಅಂತಾರಲ್ಲ, ಆ ಥರ ನಾವು ಹೋಗಲೇಬೇಕಾಗಿದೆ ಸರಿ, ಮಾಡಲೇಬೇಕಾಗಿದೆ ಸರಿ. ಜನ ಅಲ್ಲ, ಅಸಮಾಧಾನ ಇಲ್ಲ. ನನ್ನ ಎಷ್ಟೋ ಜನ ಕೇಳ್ತಾ ಇದ್ದಾರೆ, ನೀವು ನನ್ನ 10 years ಬ್ಯಾಕೆ ಕೇಳಿದ್ರು ಏರಿಯಾಗಳಿಗೆ ಹೋದಾಗ, ಅಲ್ರಿ ನೀವು ನನಗೆ MLAಗೆ ಸೀಟ್ ಓಟ್ ಕೊಡಿ ಅಂತ ಕೇಳೋದು ಬಿಟ್ಟು ನೀವೇನ್ರಿ ಈ ಥರ ಕೇಳ್ಕೊಂಡು ಬರ್ತೀರಾ, ಇನ್ನೆಷ್ಟು ವರ್ಷ ಅಂತ ನೀವು ಕೆಲಸ ಮಾಡ್ಕೊಂಡೇ ಇರೋಕ್ಕಾಗತ್ತೆ, ನೀವು ಮೇಲ್ಗಡೆ ಹೋಗ್ಬೇಕಾಗತ್ತೆ, ಅಪ್ಪರ್ ಹೌಸ್ಗೆ ಹೋಗ್ಬೇಕಾಗತ್ತೆ, ಆ ಶಾಸಕ ಸ್ಥಾನದಲ್ಲಿ ಕೂತ್ಕೋಬೇಕು ನೀವು, ಅಲ್ಲಿಯೂ ನಿಮ್ಮ ಕೆಲಸ ಕಾರ್ಯಗಳು ಮಾಡಬೇಕಾಗತ್ತೆ. ಆದ್ದರಿಂದ ನೀವು ಸ್ವಲ್ಪ ಒಂದು ಸ್ಟೆಪ್ ಮೇಲೆ ಹತ್ತಬೇಕಾಗತ್ತೆ. ಹತ್ತಿ ನೀವು ಯಾವಾಗಲೂ ನೀವು ಇನ್ನೊಬ್ರಿಗೆ ಮತ ಕೇಳ್ಕೊಂಡು ಬರಬೇಡಿ, ಅದು ಸರಿಗಿರಲ್ಲ ಅದು ಅಂತ ಎಷ್ಟೋ ಜನ ಅಸಮಾಧಾನನೂ ವ್ಯಕ್ತಪಡಿಸಿದ್ದಾರೆ. ಆದರೂ ಸಹಿತ ನಾವು ನಮ್ಮ ಪಾರ್ಟಿ ಉಳಿಬೇಕು, ನಮ್ಮ ಪಾರ್ಟಿ ಬೆಳಿಬೇಕು, ನೀವು ಮತ ಕೊಡಿ ಅಂತ ನಾವು ಪಾರ್ಟಿಗೆ ಕೇಳ್ಕೊಂಬಂದಿದ್ದೀವಿ ಹೊರತು ಯಾವ ವ್ಯಕ್ತಿಗೂ ಕೇಳ್ಕೊಂಬಂದಿಲ್ಲ. ಎದುರುಗಡೆ ಪಾರ್ಟಿಗೆ ಓಟ್ ಕೊಡಿ, BJPಗೆ ಓಟ್ ಕೊಡಿ, BJPಗೆ ಓಟ್ ಕೊಡಿ ಅಂತಲೇ ಕೇಳ್ಕೊಂಡು ಬಂದಿದ್ದೀವಿ. ಅದು ವರದಾನ ಆಗಿರ್ಬೋದು ಬೇರೆಯವ್ರಿಗೆ, ಅದು ಬೇರೆ ವಿಚಾರ. ಆದರೆ ನಾವು ಇಷ್ಟು ವರ್ಷ ಕಷ್ಟ ಬಿದ್ದಿದ್ದಕ್ಕೆ ನಾ ಹೇಳೋದು, ಪಾರ್ಟಿ ಏನೂ ಇಲ್ಲ ಅನ್ನೋ ಕಾಲದಲ್ಲಿ, ಯಾಕೆಂದರೆ ನೀವು ಎಲ್ರಿಗೂ ಗೊತ್ತು ಬೆಂಗಳೂರಿನಲ್ಲಿ ಹೇಗಿತ್ತು ಅಂತ. ಇದೇ ಕಿರ್ಲೋಸ್ಕರಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಕಿರ್ಲೋಸ್ಕರಲ್ಲಿ ಕೆಲಸ ಮಾಡುವಾಗ ನಾವೆಲ್ಲ BJP ಕೆಲಸ ಮಾಡ್ತೀವಿ ಅಂದರೆ ಆ ಕಿರ್ಲೋಸ್ಕರ್ ಕಾರ್ಖಾನೆಯಲ್ಲೇ ನಾವು ಬೆಳ್ಳೆ ಎಣ್ಸೋಷ್ಟೋರು ಒಂದು 10-15 ಜನ ಇರ್ತಾಯಿದ್ವಿ. ನಮ್ಮನ್ನೆಲ್ಲ ರೇಗ್ಸೋರು, ಏನ್ರಿ ಹೋಗಿ BJP ಕೆಲಸ ಮಾಡ್ತೀರಾ ಅಂತ. ನಾವು ಅಷ್ಟು ರೇಗ್ಸೋರು ಅಂದ್ರೆ ಬೇರೆ ಬೇರೆ ಥರ ಬೇರೆ ಬೇರೆ ಥರ ಎಲ್ಲ ಏರಿಯಾಗಳಲ್ಲೂ ಅದೇ ರೀತಿ ಆಗೋದು. ಅದನ್ನೆಲ್ಲ ನಾವು ಸಹಿಸ್ಕೊಂಡು ನಾವು ಪಾರ್ಟಿ ಪಾರ್ಟಿ ಅಂತ ಕಟ್ಕೊಂಡು ರಾತ್ರಿಯಾಗಲೂ ರೋಡಲ್ಲಿ ಸಿಂಬಲ್ಲು, ಇವತ್ತೆಲ್ಲರೂ ಏನೇನೋ ಹೇಳ್ಕೊತಾರೆ, ಒಂದು ಸಿಂಬಲ್ ಬರೆಯೋಕ್ಕೆ ಬರಲ್ಲ BJPದು ಯಾರಿಗೂ ಕರೆಕ್ಟಾಗಿ, ಆ ಕಮಲದ ಹೂ ಬರೆಯೋಕ್ಕೆ ಬರಲ್ಲ ಎಲ್ರಿಗೂ, ಅಷ್ಟು ಇದಿದೆ. ಆ ಥರ ಲಕ್ಷಾಂತರ ನಾವು ಸಿಂಬಲ್ಗಳು ಬರೆದು ಬಿಟ್ಬಿಟ್ಟಿದ್ವಿ ಎಲ್ಲ ಏರಿಯಾಗಳಲ್ಲೂ ಹೋಗಿ. ಅಲ್ಲ, ಪ್ರಾಪಗಂಡ ದೃಷ್ಟಿಯಿಂದ ನಾನು ಹೇಳೋದು, ನಾವು ಸ್ವತಃವಾಗಿ ಆಟೋ ರಿಕ್ಷಾದಲ್ಲಿ ಕೂತ್ಕೊಂಡು ಮೈಕಲ್ಲಿ ಅನೌನ್ಸ್ ಮಾಡ್ಕೊಂಡು ಬಂದವರು ಆ ಕಾಲದಿಂದ ಮಾಡ್ಕೊಂಡು ಬಂದಿದ್ದೀವಿ. ಮನೆ ಮನೆಗೆ ಹೋಗಿದ್ದೀವಿ, ಚೀಟಿಗಳು ಹಂಚಿದ್ದೀವಿ, ಪ್ರತಿಯೊಂದು ಕೆಲಸನೂ ಮಾಡ್ಕೊಂಡು ಬಂದಿದ್ವಿ. ಆ ಬೇಸಿಕ್ ಲೆವೆಲಿಂದ, ಆ ತಳಮಟ್ಟದಿಂದ ಬಂದಿದ್ದೀವಿ. ಹಾಗೂ ಕಾರ್ಪೊರೇಷನ್ನು ಅಷ್ಟೇ, ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಯಾರೇ ಶಾಸಕರಾದವರು ತಳಮಟ್ಟದಿಂದ ಬಂದರೆ ಕೆಲಸ ಕಾರ್ಯಗಳು ಮಾಡೋಕ್ಕೆ ಈಸಿ ಆಗುತ್ತೆ. ನಾವು ಏಕ್ದಮ್ ಶಾಸಕರಾದರೆ ಅದು ಕಷ್ಟಕರವಾದ ಕೆಲಸನೇ. ಆ ರೀತಿಯಾಗಿ ನಾವು ಬಂದಿಲ್ಲ. ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಒಂದು ಕಾರ್ಪೊರೇಟರ್ ಆಗಿ ಈಗ ನಾವು MLA ಕೇಳ್ತಾನೆ ಇದ್ದೀವಿ. ಅದು ಎಲ್ಲ ರೀತಿಗೂ ಅನುಕೂಲ ಆಗುತ್ತೆ ಅಂತ ನನ್ನೊಂದು ಭಾವನೆ. ಧಾರಾಳಾಗಿ ಬರಲಿ ಬಿಡಿ, ಅದೇನು ಯೋಚನೆ ಇಲ್ಲ. ನಾನು ಹೇಳ್ತೀನಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ, ಸತ್ಯಾಗೆ ಟಿಕೆಟ್ ಅನೌನ್ಸ್ ಆದರೆ ನಾವು ಇಲ್ಲಿ ಒಂದೇ ನಂಬರ್ ಓಟಿಂದ ಕೌಂಟ್ ಏನು ಮಾಡಬೇಕಾಗಿಲ್ಲ. ಮೋರ್ ದೆನ್ 15,000 ವೋಟ್ ಮೇಲೆ ವೋಟ್ ನಾವು ಕೌಂಟ್ ಮಾಡಬೇಕಾಗತ್ತೆ. 15,000 ವೋಟ್ ನಮ್ದು ರಿಸರ್ವ್ ಆಗಿದೆ. 15,000 ಮೇಲೆ ಕೌಂಟ್ ಮಾಡ್ಕೋಬೇಕು. 15,000 ಕೆಳಗಡೆ ಕೌಂಟ್ ಮಾಡೋ ಪ್ರಮೇಯನೇ ಬರಲ್ಲ. ರಮ್ಯಾ ಬರಲಿ, ಮತ್ತೊಬ್ರು ಬರಲಿ, ಯಾರೇ ಬರಲಿ, ಅದ್ರ ಬಗ್ಗೆ ನಾವು ರಮ್ಯಾ ಅಂತ ನಾನೇನು ಪಾಪ ಹೆಸರೇಳಕ್ಕೆ ಇದ್ದಿಲ್ಲ, ಯಾರೇ ಬರಲಿ ನಾವಂತೂ ಫೈಟ್ ಮಾಡೇ ಮಾಡ್ತೀವಿ. ನಮ್ದೇನಿದ್ರು 10-15 ಸಾವಿರ ಮೇಲ್ಗಡೆನೆ ಕೌಂಟಿಂಗ್ ಸ್ಟಾರ್ಟ್ ಆಗಬೇಕು. ಆ ಥರ ನೇಮ್ ಕ್ರಿಯೇಟ್ ಆಗಿದೆ, ಎಲ್ಲರ ಬಾಯಲ್ಲೂ ಇದೆ.
ಮಕ್ಕಳು ನೋಡಿದ್ರು ಸತ್ಯಣ್ಣ ಅಂತಾರೆ, ದೊಡ್ಡವ್ರು ನೋಡಿದ್ರು ಒಂಥರ ಸತ್ಯ ಅಂತಾರೆ. ಈ ಥರ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಯಾಕೆಂದರೆ ಎವ್ರಿ ಡೇ ಜನಗಳ ಮಧ್ಯೆ ಇರ್ತೀವಿ. ನಾನು ಇದುವರೆಗೂ ಸುಮಾರು ಎಲೆಕ್ಷನ್ ನಾನು ಫಸ್ಟ್ ಟೈಮ್ ಗೆದ್ದಾಗಿಂದನೂ ಯಾವತ್ತೂ ಮನೇಲಿ ಕೂತ್ಕೊಂಡಿಲ್ಲ. ಆಮೇಲೆ ಯಾವತ್ತೂ ಮನೆ ಹತ್ರ ನಾನು ನಾಗರಿಕರನ್ನ ಬನ್ನಿ ಅಂತ ಕುಂದುಕೊರತೆಗೆ ಬನ್ನಿ ಅಂತ ಹೇಳಿಲ್ಲ. ರೋಡಲ್ಲೇ ರೋಡಲ್ಲೇ ಹೋಗಿ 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 ಅಲ್ಲೇ ಸಾಲ್ವ್ ಮಾಡ್ಕೊಂಡು ಬಂದಿರೋವಂಥದ್ದು. ಆದರೆ ನನಗೆ ಅದ್ರ ಬಗ್ಗೆ ಏನು ಯಾರೇ ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ನನಗೇನು ಅದ್ರ ಬಗ್ಗೆ ಇದಿಲ್ಲ.